ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಜಯರಾಮ್ ರವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಿಸಿದರು. ಹೌದು, ಬೆಂಗಳೂರು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು, ವಿದ್ಯಾರ್ಥಿ ಮಿತ್ರ ವಡೇರಹಳ್ಳಿ ಜಯರಾಮ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ, ಹಾರ ತುರಾಯಿ ಹಾಕುವ ಮೂಲಕ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ವಡೇರಹಳ್ಳಿ ಜಯರಾಮ್, ನನ್ನ ಹುಟ್ಟುಹಬ್ಬವನ್ನು ನನ್ನ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಪಕ್ಷಾತೀತವಾಗಿ ಬಂದು ಶುಭಾಶಯಗಳು ಕೋರುತ್ತಿದ್ದಾರೆ. ಅವರ ಅಭಿಮಾನಕ್ಕೆ ನಾನು ಚಿರಋಣಿ. ಯಾವುದೇ ರಾಜಕೀಯ ದುರುದ್ದೇಶ ನನ್ನಲ್ಲಿ ಇಲ್ಲ. ನನ್ನ ಸಮಾಜ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತೇನೆ ಎಂದರು.
ಬಾಬಾ ಬಾ ಬಾ ಹಾ ಬಾ ಬ್ರದರ್. ಬನ್ನಿ ಬನ್ನಿ. ಅವ್ನು ಐದಾರು ಕೂತ, ನೀವು ಕೂತರ ಗುರು. ಹಾ ಓಕೆ. ಈಗ ಇದೆ ಇದೆ. ಇರು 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 ಬರ ಬರ.
ಸರ್, ಎಲ್ಲರಿಗೂ ಮೊದಲನೇದಾಗಿ ನಮಸ್ತೆ. ಇವತ್ತು ಮೊನ್ನೆ ಇತ್ತು ಇಪ್ಪತ್ತೈದನೇ ತಾರೀಕು ಜಯರಾಮಣ್ಣವ್ರದ್ದು ಹುಟ್ಟುಹಬ್ಬ ಇತ್ತು. ಅವರು ಊರಲ್ಲಿ ಇರಲಿಲ್ಲ, ಹೊರಗಡೆ ಹೋಗಿದ್ರು. ಅದಕ್ಕೆ ಇವತ್ತೆಲ್ಲ ಅಭಿಮಾನಿಗಳು ಸೇರಿ ಅವ್ರದ್ದು ಆಚರಣೆ, ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಮುಂದೆ ಉನ್ನಿ ಉನ್ನತ ಅಧಿಕಾರ ಸಿಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ.
ಒಳ್ಳೇದು,
ಅಧ್ಯಕ್ಷ ಕೇಳ್ರೆ ಅಲ್ಲ, ಇಲ್ಲಿ ಬಂದ್ರೆ ಆಚೆ ಏನು ಆಗ್ಬಾರ್ದು ಅಷ್ಟೇ.
ಹುಟ್ಟುಹಬ್ಬ ಶುಭಾಶಯ ಕೋರ್ತಾ ಇದ್ದೀವಿ. ದೇವರು ಒಳ್ಳೇದು ಮಾಡಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ರಾಜಕೀಯದ ಮುಂದೆ ಬೆಳೀಲಿ ಅಂತ ಆಶಿಸ್ತೀವಿ, ದೇವ್ರನ್ನ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಮುನಿಕೃಷ್ಣ ಅಂತ.
ಪಂಚಾಯತ್ ಸದಸ್ಯರಾದಂಥ ವಿಜಯ್ ಜಯರಾಮಣ್ಣ ಅವರು ನಮ್ಮ ರಾಜಕೀಯ ಗುರುಗಳು. ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆಕ್ಚುಲಿ ಇಪ್ಪತ್ತೈದನೇ ತಾರೀಕು ಅವ್ರಿಗೆ ಹುಟ್ಟುಹಬ್ಬ ಇದ್ದಿದ್ದು, ಅವರು ವಿದೇಶ ಪ್ರವಾಸದಲ್ಲಿರೋ ಕಾರಣ ಇವತ್ತು ನಾವೆಲ್ಲ ಅಭಿಮಾನಿಗಳು ಬಂದು ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಅವರ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ.
ಬಾ ಶಶಿ, ಶಶಿಕಲಾ ಬಂದ್ರ ಇದ್ರೆ.
ಸರ್, ತಮ್ಮ ಹೆಸರು?
ಹನುಮಂತರಾಜು ಅಂತೇಳಿ ದಾಸನಪುರ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರು.
ನನ್ನ ಅಭಿಮಾನ ಬಂಧುಗಳಿಗೂ ನನ್ನ ನಮಸ್ಕಾರಗಳು. ಯಾಕೆಂದ್ರೆ ನಾನು ಪ್ರತಿ ವರ್ಷ ಏನು ನನ್ನ ಹುಟ್ಟುಹಬ್ಬ ಇರ್ತದೆ ಅಂದು ನಾನು ಹೊರಗಡೆ ಹೋಗ್ತಾ ಇರ್ತೀನಿ. ಸೊ ಹಾಗಾಗಿ ಇವತ್ತು ಎಲ್ಲ ಅಭಿಮಾನಿ ದೇವರುಗಳ್ನು ನೋಡೋ ಒಂದು ಸದಾವಕಾಶ ನನಗೆ ಸಿಕ್ಕಿದೆ. ನಿಜವಾಗ್ಲೂ ನಾನು ಇಂಥ ಅಭಿಮಾನಿಗಳಿದ್ದಾರೆ ಅಂದರೆ ನಾನು ರಿಯಲಿ ನಾನು ಮನಸ್ಸಲ್ಲೂ ಅಂದ್ಕೊಂತಿರ್ಲಿಲ್ಲ. ಇವನ್ನೆಲ್ಲ ನೋಡಿದ್ರೆ ನಾನು <clears throat> ಮುಂದೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ನನಗೆ ಜಾಸ್ತಿ ಹೊರೆ ಆಗ್ತಾ ಇದ್ದಾರೆ, ಅಂದರೆ ಜವಾಬ್ದಾರಿ ಜಾಸ್ತಿ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ನನ್ನ ಅಭಿಮಾನಿಗಳು ಏನೇನು ಬಯಸ್ತಾರೆ ಅವರ ಆಸೆಗಳು ಪೂರೈಸೋದು ನನ್ನ ಜವಾಬ್ದಾರಿ. ಅವ್ರು ನನ್ನ ಮೇಲೆ ಏನು ಇಟ್ಟಿದ್ದಾರೆ ಅದನ್ನ ಖಂಡಿತ ನಾನು ಪೂರೈಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ನೆಕ್ಸ್ಟು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ.
ಇಲ್ಲ, ಅದು ರಾಜಕೀಯ ವಿಚಾರ ಅಲ್ಲ ಇದು. ಇದು ಓನ್ಲಿ ನನ್ನ ಜನ್ಮದಿನ ದಿನಾಚರಣೆ ಮಾಡ್ತವ್ರೆ, ಅವ್ರು ರಾಜಕೀಯ ಮಿಕ್ಸ್ ಮಾಡೋದು ಬೇಡ. ಇದು
ಅಲ್ಲ, ಪಕ್ಷ ಅಧಿಕಾರದಲ್ಲಿದೆ ನಿಮ್ಮ ಪಕ್ಷ.
ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಓಕೆ.
ಇದೇನಿದ್ರು ನಮ್ಮ ವೈಯಕ್ತಿಕ, ಇಲ್ಲಿ ಬಂದಿರೋರೆಲ್ಲ ನಮ್ಮ ವೈಯಕ್ತಿಕವಾಗಿ ಬಂದಿರೋರು, ಪಕ್ಷಕ್ಕೂ ಸಂಬಂಧ ಇಲ್ಲ. ಇವರೆಲ್ಲ ನಮ್ಮವರು, ಎಲ್ಲ ಅಣ್ಣ ತಮ್ಮಂದಿರು. ಸೊ ಹೀಗಾಗಿ ಇವರಿಗೆಲ್ಲ ನಾನು ಋಣಿಯಾಗಿರ್ತೀನಿ. ಇವ್ರು ಏನೇ ಹೇಳಿದ್ರು ನನ್ನ ಜೀವನದಲ್ಲಿ ಇವ್ರಿಗಿಲ್ಲ ಅಂತ ಯಾವುದು ಹೇಳೋದಿಲ್ಲ, ಮುಂದಕ್ಕೆ ಹೇಳೂ ಇಲ್ಲ, ಹೇಳೋದು ಇಲ್ಲ. ನಾನು ಯಾವಾಗಲೂ ಇವ್ರ ಜೊತೆ ಸದಾ ಇರ್ತೀನಿ, ಇವ್ರ ಜೊತೆ.
ಜಯರಾಮಣ್ಣಂಗೆ, ಜಯರಾಮಣ್ಣಂಗೆ. ಶಿವಕುಮಾರ್.